ನಮಸ್ಕಾರ, welcome to YoYo TV Kannada. ಇತ್ತೀಚೆಗೆ ಭಾರತದ ಸಂಸ್ಕೃತಿ ಸಂಪ್ರದಾಯಗಳು ಜಗತ್ತಿನ ಪಾಶ್ಚಿಮಾತ್ಯ ಶೈಲಿಯ ಸಂಪ್ರದಾಯಗಳನ್ನು ಮೀರಿ ವಿಶ್ವವನ್ನೇ ಆವರಿಸಿಕೊಳ್ಳುತ್ತಿದೆ. ಇದಕ್ಕೆಲ್ಲ ಕಾರಣ ನಮ್ಮ ದೇಶದ ಮಣ್ಣಿನ ಗುಣ, ನಾಯಕರು, ದಂತಕಥೆಗಳು, ಪುರಾಣಗಳು, ಸಂಸ್ಕೃತಿ, ಸಂಸ್ಕಾರ ಕಾರಣ. ಅಮೇರಿಕಾ, ಇಂಡೋನೇಷ್ಯಾ, ಆಸ್ಟ್ರೇಲಿಯಾ ಹೀಗೆ ಅನೇಕ ದೇಶಗಳು ನಮ್ಮ ಸಂಸ್ಕೃತಿಗಳ ಪಾಲನೆ ಮಾಡುತ್ತಿವೆ. ಇದೀಗ ಬುದ್ಧಿವಂತರ ದೇಶ ಜಪಾನ್ನಲ್ಲಿ ಕೂಡ ನಮ್ಮ ಹಿಂದೂ ಸಂಸ್ಕೃತಿಯ ಪರಿಮಳ ಬೀಸುತ್ತಿದೆ. ಅರೆ ಅದೇನು ಅಂತೀರಾ, ಈ ವರದಿ ನೋಡಿ. ಹೌದು, ಜಪಾನ್ ತನ್ನ ಇತಿಹಾಸದುದ್ದಕ್ಕೂ ಅಸಂಖ್ಯಾತ ಸಂಸ್ಕೃತಿಗಳಿಂದಾಗಿ ಶ್ರೀಮಂತ ಪರಂಪರೆಯಾಗಿ ರೂಪುಗೊಂಡಿದೆ. ಪ್ರಾಚೀನ ಭಾರತೀಯ ಧರ್ಮವು ವೈವಿಧ್ಯಮಯ ದೇವತೆಗಳ ದೇವತಾಗಾಣ, ಆಳವಾದ ತತ್ವಶಾಸ್ತ್ರಗಳು ಮತ್ತು ಸಂಕೀರ್ಣ ಆಚರಣೆಗಳಿಗೆ ಹೆಸರುವಾಸಿಯಾಗಿದೆ. ಈ ಪ್ರಭಾವವು ಕಲೆ, ಸಾಹಿತ್ಯ, ಸಂಗೀತ ಮತ್ತು ಆಧ್ಯಾತ್ಮಿಕತೆ ಸೇರಿದಂತೆ ಜಪಾನಿನ ಸಂಸ್ಕೃತಿಯ ವಿವಿಧ ಅಂಶಗಳ ಅಡಕವಾಗಿದೆ. ಜೊತೆಗೆ ಜಪಾನ್ನಲ್ಲಿ ಹಿಂದೂ ಧರ್ಮ ಅನೇಕ ರೀತಿಯಲ್ಲಿ ಪ್ರಭಾವ ಬೀರುತ್ತಿರುವುದನ್ನು ಕಾಣಬಹುದು. ಹಾಗೆಯೇ ಜಪಾನಿನಲ್ಲಿ ಹಿಂದೂ ಧರ್ಮದ ಗಾಢವಾದ ಪ್ರಭಾವವು ಸಂಸ್ಕೃತಿ, ಆಚರಣೆ ಇತ್ಯಾದಿ ವಿವಿಧ ಅಂಶಗಳಿಂದ ಸ್ಪಷ್ಟವಾಗುತ್ತದೆ. ಬೆಂಜೆಂಟೈನ್ನಂತಹ ದೇವತೆಗಳನ್ನು ಪೂಜಿಸುವುದರಿಂದ ಹಿಡಿದು ಸಂಸ್ಕೃತದಿಂದ ಪಡೆದ ಭಾಷೆ ಮತ್ತು ತಾತ್ವಿಕ ಪರಿಕಲ್ಪನೆಗಳನ್ನು ಅಳವಡಿಸಿಕೊಳ್ಳುವವರೆಗೆ ವಿದೇಶಿ ಪ್ರಭಾವವನ್ನು ಎತ್ತಿ ತೋರಿಸುತ್ತದೆ. ಇದಕ್ಕೆ ಒಂದು ಪ್ರಮುಖ ಉದಾಹರಣೆ ಎಂದರೆ ಇಲ್ಲಿ ನಮ್ಮ ಜ್ಞಾನ ದೇವತೆಯಾದ saraswati ಮಾತೆಯನ್ನು ಪೂಜಿಸುವುದು. ಹಿಂದೂ ಸಂಪ್ರದಾಯದಲ್ಲಿ saraswati ದೇವಿಯನ್ನು ವೀಣಾಪಾಣಿಯಾಗಿ ಚಿತ್ರಿಸಲಾಗುತ್ತದೆ. ಆದರೆ ಜಪಾನಿಗರು ಆಕೆಯನ್ನು ನೀರಿನ ಕೊಳದಲ್ಲಿಟ್ಟು ಪೂಜಿಸುತ್ತಾರೆ. ಜಪಾನಿನ ಜನರು saraswati ದೇವಿಯನ್ನು ಏಕೆ ಪೂಜಿಸುತ್ತಾರೆ? ನಮ್ಮ ಹಿಂದೂ ಜ್ಞಾನ ದೇವಿಯನ್ನು ಜಪಾನಿಯರು ಏಕೆ ಅಷ್ಟೊಂದು ಇಷ್ಟಪಡ್ತಾರೆ ಗೊತ್ತಾ? ಆ ಬಗ್ಗೆ ಹೇಳ್ತೀವಿ ನೋಡಿ. ಜಪಾನಿನ ಸಂಸ್ಕೃತಿಯಲ್ಲಿ saraswati ಯನ್ನು ಬೆಂಜೆಂಟೈನ್ ಎಂದು ಕರೆಯಲಾಗುತ್ತದೆ. ಇದು ಜಪಾನ್ನ 7 ಅದೃಷ್ಟಶಾಲಿ ದೇವರುಗಳಲ್ಲಿ ಏಕೈಕ ಸ್ತ್ರೀ ದೇವತೆ. ಅಲ್ಲಿಯ ಜನ ಜೀವನದಲ್ಲಿ ಅದೃಷ್ಟ ಮತ್ತು ಸಂತೋಷಕ್ಕಾಗಿ ಆಕೆಯನ್ನು ಪೂಜಿಸುತ್ತಾರೆ. ಇನ್ನು ಕೆಲವರು ಆಕೆಯನ್ನು ನೀರಿನ ಕೊಳಗಳಲ್ಲಿ ಇಟ್ಟು ಪೂಜೆ ಮಾಡುತ್ತಾರೆ. ಏಕೆಂದ್ರೆ ಅಲ್ಲಿನವರ ನಂಬಿಕೆಯ ಪ್ರಕಾರ ಆಕೆ ಭೂಕಂಪನಗಳನ್ನು ತಡೆಯುವ ಸಾಮರ್ಥ್ಯವನ್ನು ಹೊಂದಿದ್ದಾಳಂತೆ. ಹಾಗಾಗಿ ನೀರು, ಸಂಗೀತ, ಸಂಪತ್ತು ಮತ್ತು ಸಮಯದಂತಹ ಅಂಶಗಳ ಸಾರವನ್ನು ಬೆಂಜೆಂಟೈನ್ ಒಳಗೊಂಡಿದೆ. ಆಕೆಯ ಚಿತ್ರಣಗಳು ಹೆಚ್ಚಾಗಿ ಅವಳನ್ನು ಬೀಬಾ, ಜಪಾನಿನ ಲೂಟ್ ಮತ್ತು ಬಿಳಿ ಡ್ರ್ಯಾಗನ್ ಅಥವಾ ಸರ್ಪದೊಂದಿಗೆ ಒಳಗೊಂಡಿರುತ್ತವೆ. ಇದು ನೀರಿನೊಂದಿಗೆ ಅವಳಿಗಿರುವ ಸಂಪರ್ಕವನ್ನು ಪ್ರತಿಬಿಂಬಿಸುತ್ತದೆ. ಬೆಂಜೆಂಟೆನ್ಗೆ ಸಮರ್ಪಿತವಾದ ಜಾಗಗಳಿದ್ದು ಅಲ್ಲಿ ಜಪಾನಿನ ಭಕ್ತರು ಆಕೆಯ ಆಶೀರ್ವಾದದ ಬೇಡುವ ಮೂಲಕ ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾರಂತೆ. ಇನ್ನು ಜಪಾನ್ನಲ್ಲಿ ಪೂಜಿಸಲ್ಪಡುವ ಬೆಂಜೆಂಟೈನ್ ಜೊತೆಗೆ ಕಿಚಿಜೋಟೆನ್ ಅಥವಾ ಕಿಶೋಟೆನ್ ಅಂದ್ರೆ ಲಕ್ಷ್ಮಿ ಅಂತ, ತೈಶಾಕುಟಿನ್ ಅಂದ್ರೆ ಇಂದ್ರ, ಬೊಂಟೆನ್ ಅಂದ್ರೆ ಬ್ರಹ್ಮ, ಕಂಗಿಟೆನ್ ಅಥವಾ ಕಂಕಿಟೆನ್ ಅಂದ್ರೆ ಗಣೇಶ, ಕರೂರ ಅಂದ್ರೆ ಗರುಡ ಮತ್ತು ಬಿಶಾಮೊಟೆನ್ ಅಂದ್ರೆ ಕುಬೇರ ಎಂಬ ನಾನಾ ಹೆಸರುಗಳ ಮೂಲಕ ಹಿಂದೂ ದೇವರುಗಳನ್ನು ಪೂಜಿಸಲಾಗುತ್ತದೆ. ಈ ದೇವರುಗಳಲ್ಲಿ ಅನೇಕ ಮೂರ್ತಿ ಅಥವಾ ಪ್ರತಿಮೆಗಳನ್ನು ಬೌದ್ಧ ದೇವತಾ ಗಣದಲ್ಲಿ ಇಡಲಾಗಿದೆ.
ನಂಬಿಕೆಯ ಪ್ರಕಾರ ಜಪಾನ್ ಜನರು ನಮ್ಮ ಹಿಂದೂ ಧರ್ಮದ ಅನೇಕ ಅಂಶಗಳನ್ನು ಪಾಲನೆ ಮಾಡುತ್ತಿದ್ದು, ಇನ್ನು ಇಲ್ಲಿನ ಕೆಲವು ಸ್ಥಳೀಯ ಪೂರ್ವಜರ ಆಚಾರ ವಿಚಾರಗಳೊಂದಿಗೆ ಹೆಣೆದುಕೊಂಡಿವೆ. ಹಿಂದೂ ಧರ್ಮದ ಪ್ರಭಾವವು ದೇವಾನು ದೇವತೆಗಳನ್ನು ಮೀರಿ ಭಾಷೆ, ತತ್ವಶಾಸ್ತ್ರ ಮತ್ತು ಸಂಸ್ಕೃತಿಗೆ ವಿಸ್ತರಿಸಿದೆ. ಹಲವಾರು ಜಪಾನಿ ಪದಗಳು ಹಿಂದೂ ಧರ್ಮ ಗ್ರಂಥಗಳ ಪ್ರಾಚೀನ ಭಾಷೆಯಾದ ಸಂಸ್ಕೃತದಲ್ಲಿ ಕಂಡುಬರುತ್ತದೆ. ಉದಾಹರಣೆಗೆ ಅನ ಅಂದ್ರೆ ಹೂವು, ಪುಷ್ಪ, ರೆಂಗೆ ಅಂದ್ರೆ ಕಮಲ ಮತ್ತು ತೇರ ಅಂದ್ರೆ ದೇವಾಲಯದಿಂದ ಹುಟ್ಟಿಕೊಂಡಿದೆ. ಜಪಾನಿನ ವರ್ಣಮಾಲೆಯಾದ ಕಾನಾ ಕೂಡ ಸಂಸ್ಕೃತ ಲಿಪಿಯಾದ ಸಿದ್ಧಂನಿಂದ ಸ್ಫೂರ್ತಿ ಪಡೆದಿದೆ. ಇದಲ್ಲದೆ ಯೋಗ, ಧ್ಯಾನ ಮತ್ತು ಹೋಮದಂತಹ ಅಭ್ಯಾಸಗಳು ಕೂಡ ಹಿಂದೂ ಸಂಪ್ರದಾಯಗಳನ್ನು ಹೋಲುತ್ತವೆ. ಕರ್ಮ, ಪುನರ್ಜನ್ಮ ಮತ್ತು ಜ್ಞಾನೋದಯದಂತಹ ಪರಿಕಲ್ಪನೆಗಳು ಕೂಡ ಹಿಂದೂ ಮತ್ತು ಬೌದ್ಧ ಧರ್ಮಗಳಿಂದ ಪ್ರಭಾವ ಬೀರಿರುವುದು ಸ್ಪಷ್ಟವಾಗಿ ಗೋಚರಿಸುತ್ತದೆ. ಇವೆಲ್ಲವುಗಳು ಕೂಡ ಜಪಾನಿನ ಆಧ್ಯಾತ್ಮಿಕತೆಯ ಮೇಲೆ ಆಳವಾಗಿ ಪ್ರಭಾವ ಬೀರಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.